ಯಾದಗಿರಿ ಹೆಡಗಿಮುದ್ರ ಗ್ರಾಮದಲ್ಲಿ ಚರಂಡಿ ನೀರು ಸಿಸಿ ರಸ್ತೆ ಮೇಲೆ ಹರಿದು ಗ್ರಾಮವೇ ಗಬ್ಬೆದ್ದು ನಾರುತ್ತಿದೆ. ಇನ್ನು ಈ ಕುರಿತು ಮಾತನಾಡಿರುವ ಸಾಮಾಜಿಕ ಹೋರಾಟಗಾರರು ಉಮೇಶ್ ಕೆ ಮುದಿನಾಳ್, ಕೂಡಲೇ ಸಮಸ್ಯೆ ಬಗೆಹರಿಸದಿದ್ದರೆ ಠಾಣೆಗುದ್ದೆ ಹೆಡಗಿಮುದ್ರಿ ಕೋಡು ರಸ್ತೆಯಲ್ಲಿ ಜಾಲಿ ಮುಳ್ಳು ಹಚ್ಚಿ ಬಂದ್ ಮಾಡಿ ಪ್ರತಿಭಟನೆ ನಡೆಸಲಾಗುವುದು. ಗ್ರಾಮಕ್ಕೆ ಭೇಟಿ ನೀಡಿ ಗ್ರಾಮದಲ್ಲಿ ಸಂಚರಿಸಿದಾಗ ರಸ್ತೆ ಮೇಲೆ ಚರಂಡಿ ನೀರು ಹರಿದು ಪಾಚಿ ಗಟ್ಟಿಯಾಗಿರುವುದರಿಂದ ರಸ್ತೆ ಮೇಲೆ ಸಂಚರಿಸಲು ನೀರಿನ ಮಧ್ಯ ಕಲ್ಲುಗಳನ್ನು ಹಾಕಿ ಜನ ದಾಟುವುದಾಗಿ ದಿನನಿತ್ಯವೂ ಸರ್ಕಸ್ ಆಗಿದೆ. ಸಾರ್ವಜನಿಕರು, ವೃದ್ಧರು, ಮಹಿಳೆಯರು, ಶಾಲಾ ಮಕ್ಕಳು ಕಲುಷಿತ ನೀರಿನ ಮೇಲೆ ನಡೆದು ಪವಿತ್ರ ದೇವಸ್ಥಾನಕ್ಕೆ, ಮಠಕ್ಕೆ ಹೋಗುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇದೇ ಗ್ರಾಮದ ಶ್ರೀ ಸದ್ಗುರು ಶಾಂತಿ ಶಿವಯೋಗಿಗಳ ಜಾತ್ರೆ ರಥೋತ್ಸವ ಇರುವುದರಿಂದ ವಿವಿಧ ಗ್ರಾಮಗಳಿಂದ ಸಹಸ್ರಾರು ಸಂಖ್ಯೆಯಲ್ಲಿ ಆಗಮಿಸುವವರು ಅವರೆಲ್ಲರೂ ಗ್ರಾಮದ ಈ ಕೊಚ್ಚೆಯ ಮೇಲೆ ಸಂಚರಿಸುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಜಾತ್ರೆ ಇರುವುದು ಗೊತ್ತಿದ್ದರೂ ಸಹ ಜಿಲ್ಲಾಡಳಿತ ಸೇರಿದಂತೆ ಗ್ರಾಮಾಡಳಿತ ಒಂದು ವಾರ ಮೊದಲೇ ಕ್ರಮ ಕೈಗೊಳ್ಳಬೇಕಿತ್ತು. ಆದರೆ ಇನ್ನೂ ಕ್ರಮ ವಹಿಸಿಲ್ಲದಿರುವುದು ದುರಾದೃಷ್ಟದ ಸಂಗತಿ. ಇಂತಹ ಮುನ್ನೆಚ್ಚರಿಕೆ ಕ್ರಮ ವಹಿಸದೇ ಇರುವುದರಿಂದ ಜಾತ್ರೆಗೆ ಹೊಲಸು ನೀರಿನಲ್ಲಿಯೇ ಸಾಗಿ ಹೋಗಬೇಕಾದ ಪರಿಸ್ಥಿತಿ ಇದೆ. ಚರಂಡಿ ಮೇಲೆಯೇ ಕುಡಿಯುವ ನೀರಿನ ಪೈಪ್ಲೈನ್ ಲೀಕೇಜ್ ಆಗುತ್ತಿದ್ದು, ಚರಂಡಿ ತುಂಬಿದರೆ ಕುಡಿಯುವ ನೀರಿನಲ್ಲಿ ಹೊಲಸು ನೀರು ಹೋಗುವ ಸಂಭವವಿದೆ ಎಂದು ಕಿಡಿಕಾದರು.
ನೋಡ್ರಿ, ನಮ್ಮಲ್ಲಿ ನಳ ಚರಂಡಿಗಳು ಏನು ತುಂಬಿ ದ್ವಾನಿ ಕಾಟ ಜಾಸ್ತಿ ಆಗ್ಯದ. ಏನು ಕೂಡ್ಲಕ್ಕಾಗಲ್ಲ. ದನ ಕರುಗಳು ಮಚ್ಚರಿದಾನೆ ಹಾಕಿದ್ರು ಕೂಡ ಒಳಗೆ ಸೇರಿ ಎಷ್ಟೋ ದಾನಿ ಕಡ್ಲಕತ್ಯಾವ. ಈಗ ಜಾತ್ರೆ ಅದ, ಏನು ಎಲ್ಲಿ ಇಲ್ಲಿ ಎತ್ತುಗಳು ಕಟ್ಟ ಎತ್ತುಗಳು ಕಟ್ಟಿದ್ರು ಹೊಗೆ ಹಾಕಿದ್ರು ಕೂಡ ದ್ವಾನಿ ಮನಗ್ಲಕ್ಕಾಗಲ್ಲ. ಮಠದಲ್ಲಿ ಪುರಾಣ ಇಟ್ಟಾರ, ಪುರಾಣ ಸುತ್ತಮುತ್ತ ತಿರುಗಾಡಂಗೆ ಆಗ್ಯದ, ಕುಂತು ನೋಡ್ಲಕ್ಕ ಆಗ್ಲಾರ್ದಂಗೆ ಆಗ್ಯದ. ಇಂತಿಂಥ ಪರಿಸ್ಥಿತಿಗಳು ಭಾಳ ಅವ. ನಾಳೆ ಈಗ ಜಾತ್ರೆಗೆ ಬೀಗರ ನೆಂಟರು ಬರ್ತಾರ, ನಮ್ಮ ಸಣ್ಣ ಮನೆಗಳು, ಊರಾಗ ಚರಂಡಿಗಳು ಏನು ಒಂದು ಸ್ವಚ್ಛ ಇಲ್ಲ, ದ್ವಾಮಿ ಜಾಸ್ತಿ ಆಗಿಬಿಟ್ಟಾವ.
ಹ್ಮ್ ನಿಮ್ಮ ಹೆಸರು?
ಇನ್ನು ನನ್ನ ಹೆಸರು ಚಂದ್ರಪ್ಪ.
ಸಾಕು. ದಲ್ಲಿ ಚರಂಡಿ ನೀರು ತುಂಬಿಕೆ ಸಿಸಿ ರಸ್ತೆ ಮ್ಯಾಗಿದ್ದು ಸೊಳ್ಳೆಗಳ ಹಾವಳಿಯಿಂದ ಜನ ಜಾನುವಾರುಗಳು ತತ್ತರಿಸ್ತಕ್ಕಂಥ ವ್ಯವಸ್ಥೆ ಅದ. ನಾಳೆ ಇಲ್ಲಿ ನಾಡ್ದೆ ಜಾತ್ರೆ ಅದ. ಜಾತ್ರೆಗೆ ಸುತ್ತ ಹತ್ತಾರು ಹಳ್ಳಿ ಮಂದಿ ಇಲ್ಲಿ ಬರ್ತಾರ. ಇಲ್ಲಿ ಕಡು ಬಡವರೇ ಜಾಸ್ತಿ, ಹೊರಗಡೆ ಮಲ್ಕಲಕ್ ಆಗಲ್ಲ, ಕುಂದ್ರಲಕ್ ಆಗಲ್ಲ ಅಂತ ಪರಿಸ್ಥಿತಿ ಅದ. ಇಲ್ಲಿ ನೋಡಿ ಎತ್ತ ಮಾರ್ತಾರ, ಎತ್ತಿನ ಸಂತಿ ಕೂಡ ಅದ. ಅವು ಕೂಡ ರಾತ್ರಿ ಬೆಳಗ ನಾವು ಮಲ್ಕಲಾರ್ದಂತ ಪರಿಸ್ಥಿತಿ, ಆಗಲೇ ಅವಾಗ ಬರ್ತಂತ ಕಾಯ್ತಾವ ಅಂತ ಪರಿಸ್ಥಿತಿ ಅದ. ಇಲ್ಲಿ ಪಿ ಡಿ ಏನ್ ಕತ್ತೆ ಕಾಯ್ತಿದಾರ? ತಾಲೂಕ್ ಪಂಚಾಯತಿ ಅವ್ರು ಏನ್ ಮಾಡ್ಲಕತ್ತೀರಿ ನೀವು? ಅಲ್ಲಿ ಪೈಪ್ ಹೊಡೆದಾವ ಇಲ್ಲಿ ಬಂತಲ್ಲ, ಸಾ ಕಾಲ್ರ ಬಂದು ಯಾರನ್ನ ಸತ್ರ ಯಾರು ಜವಾಬ್ದಾರಿ? ಈ ಜಾತ್ರೆ ಟೈಮ್ನಾಗ ಎಲ್ಲ ಸ್ವಚ್ಛ ಮಾಡ್ಬೇಕಂತಕ್ಕಂಥದ್ದು ಸರ್ಕಾರದ ನಿಯಮ ಅದ. ಅಂಥದ್ರಲ್ಲಿ ಅದೆಲ್ಲ ಮಾಡದೆ ನಾಮಕೋ ಆಸ್ತೆ ಯಾವ್ದು ಇದ ಇದು ಹೊಗೆ ಹೊಡೆದ ಕೇಸಿ ಪೊಲ್ಯೂಷನ್ ಮಾಡಿದ್ರೆ ಅದಕ್ಕ ಸೊಳ್ಳೆ ಹೋಗಲ್ಲ. ಮೊದಲು ಸ್ವಚ್ಛ ಮಾಡ್ಬೇಕು, ಚರಂಡಿ ಸ್ವಚ್ಛ ಮಾಡಿ ಪೈಪ್ ಲೈನ್ ಎಲ್ಲಿ ಲೀಕೇಜ್ ಅವ ಎಲ್ಲ ಸ್ವ ಮಾಡ್ಬೇಕು. ತಾಲೂಕ್ ಪಂಚಾಯತಿ ಅವರ ತಕ್ಕ ಅಡಿಗೆ ಮೈದ್ರಿ ಭೇಟಿ ನೀಡ್ರಿ. ಮತ್ತೆ ಹಗಲ ರಾತ್ರಿ ಇಲ್ಲೇ ಕುಂತ ಇದೆಲ್ಲ ಸಮಸ್ಯೆ ಬಗೆಹರಿಸ್ರಿ. ಇಲ್ಲಿ ಏನಾದ್ರೂ ಅನಾಹುತ ಆಯ್ತು ಏನ ಮಾಡಿತಂದ್ರೆ ಅದು ಸೀದಾ ಸಾರ್ವಜನಿಕರ ಸಂಕಟ ಏನದಂದ್ರೆ ಕಾನೂನಿನಿಂದ ಬರ್ತಕ್ಕಂಥ ರೋಡನ್ನು ಬಂದ್ ಮಾಡಿ ಇವ್ರ ಮ್ಯಾಗ ಕೇಸ್ ಮಾಡ್ಕೇಸಿ ಜೈಲಿಗೆ ಕಳಿಸ್ತಕ್ಕಂಥ ವ್ಯವಸ್ಥೆ ಮಾಡ್ತೀನಿ ಅಂತಕ್ಕಂಥದ್ದು ನಾ ಎಚ್ಚರಿಕೆ ನೀಡ್ತಿದ್ದೀನಿ.
ಊರಾಗೇನ್ರಿ ಸೊಳ್ಳೆಗಳು ಸಾಕಾಡ್ ಸೊಳ್ಳೆ ಅವ್ರಿ, ಮಕ್ಕ ಕೊಡಲ್ಲ, ನಿದ್ದೆ ಮಾಡಕೊಡಲ್ಲ, ಏನ್ ಊರಾಗ ಕೇಳೋರಿಲ್ಲ ಹೇಳೋರಿಲ್ಲ, ಏನ್ ದಾದದಂಗ ಆಗ್ಯದ. ಅದು ಯಾವ್ದು ಪುಡಿ ಹಾಕ್ಯಾರ ದ್ವಾಮಿ ಕಡಿಮೆ ಆಗಿಲ್ಲ, ಹೊಗೆ ಹೊಡೆದ್ರ ದ್ವಾಮಿ ಕಡಿಮೆ ಆಗಿಲ್ಲ.
ಮೋರಿ ನೀರು ಅಂತಾರೆ ಅಲ್ಲಿಂದ ಇಲ್ಲಿಗೆ ಸರಿತಾವ, ಒತ್ತಂಬಿಡ್ತಾರ ಹೆಣ್ಮಕ್ಳು ಮೋರಿ ನೀರಿಗೆ.
ತುಂಬಿದ.
ಏನು ತೊಂದ್ರೆ, ಭಾಳ ತೊಂದ್ರೆ ಅದ ರೀ. ಊರಾಗ ಯಾರು ಕೇಳಾರ ಹೇಳರ್ದಂಗೆ ಆಗ್ಯದ ರೀ ಇಲ್ಲಿ. ಏನು ಏನದ ಅದೆಲ್ಲ ಸ್ವಚ್ಛತೆ ಮಾಡ್ಬೇಕು. ಗೌರ್ಮೆಂಟ್ ಕಡೆ ಬಂದ್ ಕೇಸಿ ಅದು ಏನು ಮಾಡೋದ, ಪಿ ಡಿ ಪಿ ಎಲ್ಲಾರು ಬಂದು ಮಾಡ್ಬೇಕಾದ್ರನ್ನ. ಲೈಟ್ ವ್ಯವಸ್ಥೆ ಇಲ್ಲ, ಬರೋಬ್ಬರಿ ಹಾಕಿಲ್ಲ. ಹಾಕ್ಯಾರ ಕೆಲವು ಕಡೆ, ಹಾಕ್ಯಾರ ಕೆಲವು ಕಡೆ, ಹಾಕಿಲ್ಲ. ಇನ್ನ ಅದು ಮೋರಿ ತೆಗೆದು ಸ್ವಚ್ಛತೆ ಮಾಡಿ ಪುಡಿ ಗಿಡಿ ಹೊಡೆದ ಕೇಸಿ ರೆಡಿ ಮಾಡಿ ಕೊಡ್ಬೇಕ್ರಿ.
ನಿಮ್ಮ ಹೆಸರು?
ಮರಿಯಪ್ಪ ಕೊಟ್ಟೆಕಲ್ಲ ಎಡಿಂಗ್ ಬೈದ್ರಿ.
ಹ್ಮ್.